ಕರೆಕ್ಟಾಗಿ ನೋಡಿ 11:30 ಡ್ಯೂಟಿ ಬಿದ್ದಿದೆ. ಮಂಗಳವಾರ 13ನೇ ತಾರೀಕು. ನೋಡಿ, ರಾಜರಾಜೇಶ್ವರಿ ಟೆಂಪಲ್ ಹತ್ರ ಹೋಗ್ತಾ ಇದ್ದೀನಿ ಪಿಕಪ್ಗೆ. ಪಿಕಪ್ ಬಂದು LG godown ಹತ್ರ ಕೊಟ್ಟಿದ್ದಾನೆ. LG ಗೋಡನ್ನ ಗೋಡನ್ ನಂಬರ್ 2 ಅಂತ ಹೇಳಿದ್ದಾರೆ. ಅಲ್ಲಿ ಪಿಕಪ್ ಮಾಡ್ಕೊಂಡು ರಾಜಾಜಿನಗರ ಡ್ರಾಪ್ ಇದೆ. ಈಗ ಒಂದು ಅರ್ಧ ಗಂಟೆ ಮುಂಚೆ ಒಂದು ಆರ್ಡರ್ ಬಂತು ಸೇಮ್ ರಾಜಾಜಿನಗರ್ಗೆ. ಬಟ್ ಇದಕ್ಕಿದ್ದಂಗೆ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೆ, ಕ್ಯಾನ್ಸಲ್ ಮಾಡಿದ್ರು. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಮತ್ತೆ ಪುನಃ ರಾಜಾಜಿನಗರ್ಗೆ ಬಂದಿದೆ. ಬನ್ನಿ, ಹೋಗಿ ಪಿಕಪ್ ಮಾಡೋಣ.
ಎಷ್ಟು ನಂಬರ್? 150.
ಸರ್, 608 1 610 1 ನೋಡಿ ಸರ್.
6101.
ಹಾಂ, ಸರಿ ಸರಿ. ಹಾಂ, ಸರಿ. ಏನು ಬರ್ತಾನೆ, ಹಿಂದ್ಗಡೆ ಕೂರಿಸ್ಬಿಡಿ ಬೆಸ್ಟು. ಹಿಂದ್ಗಡೆ ಕೂರಿಸಿದ್ರೆ ಬೆಸ್ಟು ಸರ್.
ಹಾಂ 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 ಹೌದೌದು.
ಇದ್ದಿದ್ದವ್ರು ಯಾರಿಗೆ ಇನ್ಫಾರ್ಮ್ ಮಾಡ್ತಾನೆ. ನಂಬರ್ ಕೊಟ್ಬಿಡಿ ಅವನಿಗೆ.
ಹಾಂ
ನೀವು ಇಬ್ಬರು ಕೂರಿಸ್ಕೊಂಡು ಮುಂದೆ ಹೋದ್ರೆ ಆಮೇಲೆ ಲಬ ಬೇಡ ಬೇಡ ಅಂದ್ಬಿಟ್ಟು ಆಮೇಲೆ ಡೋರ್ ಇದೆ ಏನೋ ಒಂಥರ ಟೆನ್ಷನ್ ಸರ್.
ಹಾಂ ಹೌದು. ಹಾಂ ಹಾಂ ಒಳ್ಳೇದು ಒಳ್ಳೇದು ಬಿಡಿ.
ಯಾಕೆ ಹಿಂದ್ಗಡೆ ಹಗ್ಗ ಹೆಂಗೂ ಇದೆ, ಒಂದು ಜಾಗ ಮಾಡ್ಕೊಂಡು ಜಾಗ ಮಾಡ್ಕೊಂಡು.
ಹಾಂ
ನೀವು ಅಷ್ಟೇ ಮೀಡಿಯಮ್ ಆಗಿ ಹೋಗಿ, ದಡ ಬಡ ಹೋಗೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ ಹೌದು
ಏನು ಬರ್ರ ಅಂತ ಹಳ್ಳ ಕೊಳ್ಳ ಅವಶ್ಯ. ನೀವು ಹೆಂಗೆ ಹೋದ್ರೂ ಅರ್ಧ ಗಂಟೆಲಿ ಹೋಗ್ತೀರ.
ಹೌದು.
ಇಬ್ಬರು ಇಬ್ಬರು ಮೀಡಿಯಮ್ ಸ್ಪೀಡಾಗಿ ಹೋಗಿ ಸಾಕು.
ಹಾಂ
ಮೀಡಿಯಮ್ ಕೆಲವು ಹೋಗ್ತಾ ಬರ್ರ ಅಂತ ಡೋರ್ ಇದ್ರೆ ಸ್ವಲ್ಪ ಸ್ಪೀಡಾಗಿ ಹೋಗ್ಬೋದು, ಡೋರ್ ಇಲ್ಲ ಇಲ್ಲಿ.
ಹಾಂ ಹಾಂ ನಿಧಾನಕ್ಕೆ ಹೋಗೋಣ ಬಿಡಿ, ಏನು ಅರ್ಜೆಂಟ್. ಐಟಮ್ ಸೇಫಾಗಿ ತೊಗೊಂಡೋಗಿ ಕೊಡ್ಬೇಕಷ್ಟೆ.
ಹಾಂ, ಅದು ಅದು ಇಂಪಾರ್ಟೆಂಟು ಅಷ್ಟೇ ಸರ್, ಉದ್ದೇಶ ಏನಿಲ್ಲ.
ಹಾಂ, ಅದೇ ಗೇಟ್ ಇರ್ಬೇಕು ಅನ್ನೋದು ಇದಕ್ಕೆ. ಯಾವುದೋ ಒಂದೊಂದು ಆರ್ಡರ್ ಬರುತ್ತೆ ಅಷ್ಟೇ, ಎಲ್ಲ ಆರ್ಡರ್ ಬರಲ್ಲ. ಲೋಡ್ ಮಾಡ್ಕೊಂಡೆ ಹೋಗ್ತಾ ಇದ್ದೀನಿ. ಹಿಂದೆಗಡೆ ಒಬ್ಬರು ಕಸ್ಟಮರ್ ಕುತ್ಕೊಂಡಿದ್ದಾರೆ, ಅನ್ಲೋಡ್ ಮಾಡಬೇಕು ಅಲ್ಲಿ ಅಂತೇಳಿ ಬರ್ತಾ ಇದ್ದಾರೆ. ಹಿಂದೆ ಕೂರಿಸಿದ್ದೀನಿ, ಮತ್ತೆ ಮೆಟೀರಿಯಲ್ ಬಿದ್ದೋಗುತ್ತೆ, ಸೇಫ್ಟಿ ಕೂತ್ಕೊಂತೀನಿ ಅಂತ ಅವರೇ ಕೂತ್ಕೊಂಡಿದ್ದಾರೆ. ಕರೆಕ್ಟಾಗಿ 12 ಕಿಲೋಮೀಟರ್ ಇದೆ. 12 ಕಿಲೋಮೀಟರ್ 36 ನಿಮಿಷ ತೋರಿಸ್ತಾ ಇದೆ. ಏನೋ ಹೋಗಿ ಡ್ರಾಪ್ ಮಾಡೋಣ. ಜಾಸ್ತಿ ಮೆಟೀರಿಯಲ್ ಲೋಡ್ ಮಾಡಿದ್ದಾರೆ, ಬಟ್ ಈ ಥರ ಲೋಡ್ ಮಾಡಿದಾಗ ಹಿಂದೆಗಡೆ ಗೇಟ್ ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ಈ ಗಾಡಿ ಸೌಂಡೇ ಜಾಸ್ತಿ ಮೊದಲೇ, ಅಂಥದ್ರಲ್ಲಿ ಆ ಗೇಟ್ ಹಾಕ್ಸಿದ್ರೆ ಏನೋ ದಡ ಬಡ ದಡ ಬಡ ಅಂತ ಇನ್ನೂ ಸೌಂಡ್ ಜಾಸ್ತಿ ಬರುತ್ತೆ ಅಂತೇಳಿ ಹಾಕ್ಸಿಲ್ಲ. ಎಲ್ಲೋ ಒಂದೊಂದು ರೇರು, ಒಂದು ವಾರಕ್ಕೆ ಒಂದು ಡ್ಯೂಟಿ ಈ ಥರ ಸಿಗುತ್ತೆ. ಇಲ್ಲ ಅಂತಂದರೆ ನಾರ್ಮಲ್ಲು ಕಡಿಮೆ ಐಟಮ್ಗಳೇ ಸಿಗೋದು. ಹಂಗಾಗಿ ಗೇಟ್ ಏನು ಅವಶ್ಯಕತೆ ಇಲ್ಲ ತೋಟ ಡ್ಯೂಟಿಗೆ. ಬಟ್ ಬಾಡಿ ಕಟ್ಸುವಾಗಲೇ ಹಾಕಿಸ್ಕೊಂಡ್ರೆ ಒಳ್ಳೇದು, ತಲೆನೋವು ಇರಲ್ಲ, ಕಡಿಮೆ ಖರ್ಚಲ್ಲಿ ಎಲ್ಲ ಕೆಲಸನೂ ಒಂದೇ ಸಲ ಮುಗ್ದೋಗುತ್ತೆ. ಇವಾಗ ಮಧ್ಯೆ ಹಾಕ್ಸ್ತೀನಿ ಅಂತಂದರೆ ಅದೊಂದು ಸ್ವಲ್ಪ ತ್ಯಾಪೆ ಮಾಡ್ದಂಗೆ ಆಗುತ್ತೆ, ಹಂಗಾಗಿ ಹಾಕ್ಸಿಲ್ಲ. ಇರಲಿ ನೋಡೋಣ, ಬೇಕೇ ಬೇಕು ಅಂತ ಅಂದಾಗ ಹಾಕ್ಸ್ಕೊಂಡ್ರೆ ಆಯಿತು. ಬನ್ನಿ ಹೋಗಿ ಡ್ರಾಪ್ ಮಾಡೋಣ ರಾಜಾಜಿನಗರ. ಮಂಗಳವಾರ ನೋಡ್ತಾ ಇರ್ಬೋದು, ಏನು ಫುಲ್ ಹೆವಿ ಜಾಮ್ ಆಗಿದೆ ಮೈಸೂರು ರೋಡು. ನಾರ್ತ್ ಹತ್ರ ಬಂದು ರೈಟ್ ತಗೊಂಡೆ, ಫುಲ್ ಜಾಮ್ ಆಗಿದೆ ನೋಡಿ. ಆ ಎಂಡಲ್ಲಿ ಇಲ್ಲಿಂದನೇ ಜಾಮು. ಈ ಥರ ಜಾಮ್ ಆದರೆ ತುಂಬ ಕಷ್ಟ ಗುರುವೇ. ಲೋಕಲ್ ಡ್ಯೂಟಿ ಮಾಡೋಣ ಅಂತಂದ್ರೆ ನೋಡಿ ಈ ಥರ ಲೋಡಿಂಗೇ ಅರ್ಧ ಗಂಟೆ ಆಯಿತು, ಅದರಲ್ಲಿ ಈ ಥರ ಟ್ರಾಫಿಕ್ ಜಾಮ್ ಸಿಕ್ಕಿದ್ರೆ ಕತೆ ಮುಗ್ದಂಗೆ, ಲೋಕಲ್ ಟ್ರಿಪ್ ಮಾಡ್ದಂಗೆನೆ. ನೋಡೋಣ, ಆದಷ್ಟು ಈ ಕಡೆ ಸಿಟಿ ಬಿಟ್ಟು ಸ್ವಲ್ಪ ಔಟರ್ ಸೈಡು, ಸಿಟಿಯಿಂದ ಸ್ವಲ್ಪ ಔಟ್ ಸೈಡ್ ಆದಂಗೆ ಏರಿಯಾಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಡ್ಯೂಟಿ ಕವರ್ ಮಾಡ್ಕೊಬೇಕು ಇವತ್ತು.
ಸಿಟಿ ಒಳಗಡೆ ಲೋಕಲ್ ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಅದಕ್ಕೆ. ಆ್ಯಕ್ಚುಲಿ ಲೋಡು ಜಾಸ್ತಿ ಇದೆ ನೋಡಿ, ಇಲ್ಲಿ ಫ್ರಂಟಲ್ಲಿ ಅಪ್ ಇದೆ, ಬ್ಯಾಕಲ್ಲಿ ಡೌನ್ ಇದೆ. ಈ ಥರ ಹಾಕಿದ್ರೆ ಎತ್ಕೊಳ್ಳುತ್ತೆ. ಆದರೆ ಒಂದು ಧೈರ್ಯ ಇದೆ ನೋಡಿ, ಇಲ್ಲಿ ಕೆಳಗಡೆ ಲಾಕ್ ಆಗಿದೆ ನೆಲಕ್ಕೆ, ಎತ್ಕೊಳ್ಳಲ್ಲ ಅಂತೇಳಿ. ಹಂಗಾಗಿ ಆರಾಮಾಗಿ ಕೆಳಗಡೆ ಇಳ್ಬಿಟ್ಟು ಕೂತ್ಕೊಂಡಿದ್ದೀನಿ, ಇಳಿಸ್ಕೊಳ್ಳಿ ಅವರು. ಇಲ್ಲ ಅಂತಂದರೆ ಮುಂದ್ಗಡೆ ಕೂತ್ಕೋಬೇಕಾಗಿತ್ತು ನಾನು. ಆ ಟ್ರಿಪ್ ಡ್ರಾಪ್ ಮಾಡಿ ಅನ್ಲೋಡ್ ಮಾಡಿ ಟ್ರಿಪ್ ಎಂಡ್ ಮಾಡಿದೆ. ಇಮ್ಮಿಡಿಯೇಟಾಗಿ ಇವಾಗ ಒಂದು ಆರ್ಡ್ರ್ ಬಂದಿದೆ, 2.5 ಕಿಲೋಮೀಟ್ರ್ ಪಿಕಪ್ ಇದೆ, ಮಲ್ಲೇಶ್ವರಮ್ಮ. ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದು ಮಡಿವಾಳ ಅಂಡರ್ ಪಾಸ್ ಅಂತ ಕೊಟ್ಟಿದ್ದಾನೆ. ರೇಟ್ ಮಾತ್ರ ತುಂಬ ಕಡಿಮೆ ರೇಟು, ಬಟ್ ಏನು ಮಾಡೋಕ್ಕಾಗಲ್ಲ, ಭಾನುವಾರ ಒಂದಿನ ಅಷ್ಟೇ ರೇಟ್ ಕೊಡ್ತಾನೆ, ಇನ್ನು ಬಾಕಿ ದಿನ ಎಲ್ಲ ನಾರ್ಮಲ್ ರೇಟೇ. ಬನ್ನಿ, 2.5 ಕಿಲೋಮೀಟ್ರ್ ಪಿಕಪ್ ಇದೆ, ಹೋಗಿ ಪಿಕಪ್ ಮಾಡ್ಕೊಂಡು ಆ ಮಡಿವಾಳ ಅಂಡರ್ ಪಾಸ್ ಹತ್ರ ಡ್ರಾಪು ಹೋಗೋಣ. ಆ ಕಡೆಯಿಂದ ಯಾವ್ದಾನ ಒಂದು ಈ ಕಡೆ ಹಾಕೊಂಡ್ ಬರೋಣ. ಟೈಮ್ ಇನ್ನೇನು 1 ಗಂಟೆ 10 ನಿಮಿಷ ಆಯಿತು. ಒಂದೇ ಬಾಕ್ಸ್ ಸಿಕ್ಕಿದ್ದು ನೋಡಿ, ಗಾಡಿ ಬತ್ತಿದ್ದಂಗೆ ಹಾಕಿದ್ರು. ಮತ್ತು ಇಮಿಡಿಯೇಟಾಗಿ ಬಿಲ್ ರೆಡಿ ಮಾಡಿಕೊಂಡು ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದೇ ಒಂದು ಬಾಕ್ಸು, 15 ಕಿಲೋಮೀಟರ್ ಇದೆ, 45 ನಿಮಿಷ ತೋರಿಸ್ತಾ ಇದೆ. ಬನ್ನಿ ಹೋಗಿ ಡ್ರಾಪ್ ಮಾಡಿ ಆ ಕಡೆಯಿಂದ ಯಾವುದಾದ್ರೂ ಏರಿಯಾ ಕಡೆಗೆ ಹಾಕೊಂಡಂಗೆ ಬರೋಣ. ಏರಿಯಾ ಕಡೆಗೆ ಬಂದರೆ ಅಲ್ಲೊಂದು 2-3 ಡ್ಯೂಟಿ ಹೊಡೆದ್ರೆ ಏನಿಲ್ಲ, ನಾರ್ಮಲ್ ಇವಾಗ ಸಿಂಪಲ್ಲಾಗಿ ಸೆಟ್ಲ್ ಆಗ್ಬಿಟ್ಟಿದ್ದೀನಿ. 1,500 2,000 ಟಾರ್ಗೆಟು, ಅದ್ರ ಮೇಲೆ ಆದರೆ ಲಾಟ್ರಿ ಅಂತ ಅನ್ಕೊಂಡಿದ್ದೀನಿ, ನೋಡೋಣ ಬನ್ನಿ. ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್ ಇದೆ ಗುರು ಇವತ್ತು. ಹೊಸ ರೋಡಿಗೆ ಬಂದು ಜಾಯ್ನ್ ಆಗಿದ್ದೀನಿ. ಹೆವಿ ಜಾಮ್ ಅಂದರೆ ಸಿಕ್ಕಾಪಟ್ಟೆ ಜಾಮ್ ಇದೆ ನೋಡಿ. ಮಡಿವಾಳದಿಂದ ಬಂದು ಸಿಲ್ಕ್ ಬೋರ್ಡ್ ಫ್ಲೈಓವರ್ ಕೆಳಗಡೆ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ವಾಪಸ್ ಬಂದೆ ನೋಡಿ. ಇದು ಮಡಿವಾಳ ಬಸ್ ಸ್ಟಾಪು. ಇದರಿಂದ ನೆಕ್ಸ್ಟ್ ಸಿಗ್ನಲ್ ಕಾಣಿಸ್ತಾ ಇದೆ ನೋಡಿ, ಅಲ್ಲೇ ಸಿಗ್ನಲ್ ಹತ್ರನೇ ಡ್ರಾಪು. ನೋಡಿ ಬೋರ್ಡ್ ಹಾಕಿದ್ರಲ್ಲ, ಬೋರ್ಡ್ ಹತ್ರನೇ ಯಾವುದೋ ಹೋಟೆಲ್ ಏನೋ ಹೇಳಿದ್ರು. ಪಾರ್ಕ್ ಮಾಡೋಕೆ ಜಾಗ ಇಲ್ಲ, ಒಂದೇ ಬಾಕ್ಸ್ ಅಲ್ವಾ, ಹಂಗೆ ಫೋನ್ ಮಾಡಿ ಕರೆದ್ಬಿಟ್ಟು ಇಲ್ಲೇ ಸೈಡಲ್ಲಿ ಹಾಕೊಂತೀನಿ. ಅವ್ರು ಬಂದಮೇಲೆ ಮುಂದೆ ಹಾಕೊಂಡು ಅನ್ಲೋಡ್ ಮಾಡಿದ್ರೆ ಆಯಿತು. ಒಂದು ಬಾಕ್ಸು ಅನ್ಲೋಡ್ ಆಯಿತು ಇಲ್ಲೇ ಹೋಟ್ಲಿಗೆನೆ. ಅಮೌಂಟ್ ಎಲ್ಲ ಕೊಟ್ಟರು. ಬನ್ನಿ ಇವಾಗ ನೋಡಿ, ಇಲ್ಲೇ ಸಿಗ್ನಲಲ್ಲೇ ಡ್ರಾಪ್ ಆಗಿದ್ದು. ಮುಂದೆ ಎಲ್ಲಾದರೂ ಸೈಡಲ್ಲಿ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಯಾವ್ದಾನ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಎಲ್ಲಿ ಬರುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಫಸ್ಟು ಗಾಡಿ ಎತ್ಕೊಂಡು ಆ ಕಡೆ ಹೋಗೋಣ. ನೋಡಿ ಇಲ್ಲೊಂದು ಡ್ಯೂಟಿ ಬಿದ್ದೈತೆ, ಅಲ್ಲೇ ಪಕ್ಕದಲ್ಲೇ ಬೀಳ್ತು. ಪಿಕಪ್ ಪಾಯಿಂಟ್ ಬಂದೆ, ಬಟ್ ಇಲ್ಲಿ ಗೋಲ್ ಹಾಕಿದ್ದಾರೆ. ಅಲ್ಲಿ ನೋಡಿದ್ರೆ ಅಲ್ಲೊಂದು ಬೈಕ್ ಇದೆಯಲ್ಲ, ಅಲ್ಲೇ ಪಿಕಪ್ಪು ಬರ್ತದೆ, ಬನ್ನಿ ಅಂತಾರೆ. ನೋಡ್ತೀನಿ, ಟ್ರೈ ಮಾಡ್ತೀನಿ, ಹೋಗುತ್ತಾ ಏನು ನೋಡೋಣ. ನನಗನ್ಸುತ್ತೆ ಹೋಗಲ್ಲ ಅಂತ, ನೋಡೋಣ ಇರಿ. ಇಲ್ಲ ಅಲ್ಲಿ ಹೋಗ್ತಾ ಇಲ್ಲ ಗಾಡಿ, ಪಕ್ಕದ ರೋಡಿಂದ ಆಸೆ ಹೋಗೋಣ, ಅಲ್ಲಿಂದ ಆಸೆ ಬರುತ್ತೆ. ಇಲ್ಲೇ ಇಲ್ಲಿಗೆ ತೊಗೊಂಬರ್ತಾ ಇದ್ರೆ ಇಲ್ಲೇ ತಿರುಗಿಸ್ಕೊಂಬಿಡೋಣ ಇರಿ. ಇಲ್ಲೇ ತಿರ್ಗಿಸ್ಕೊಂಡು ಇಲ್ಲೇ ರಿವರ್ಸ್ ಹಾಕೋಣ. ಅಲ್ಲೇ ಇಲ್ಲಿಗೆ ಎತ್ಕೊಂಡ್ ಬರ್ತಾ ಇದ್ರೆ ಜಾಸ್ತಿ ಇಲ್ಲ ಅನ್ಸುತ್ತೆ, ಇಲ್ಲೇ ರಿವರ್ಸ್ ಹೊಡೆದು ನಿಲ್ಸೋಣ.
बस इतना ही है।
हाँ ठीक है।
उसमें सीट है क्या?
सामने जगह नहीं सर, एक ही सीट।
बैठ नहीं सकता है?
नहीं।
ठीक है, मैं ऑटो बुक कर लेता हूँ।
ठीक है।
आप वो लोकेशन
लोकेशन में जाना सर। ಅವರು ಬರ್ತೀನಿ ಅಂದರು, ನಾನು ಆಗಲ್ಲ ಸರ್ ಅಂದೆ. ಯಾಕೆಂದರೆ ದಪ್ಪ ಇದ್ರು ಮತ್ತು ಕೈ ಏನೋ ಫ್ರ್ಯಾಕ್ಚರ್ ಆಗಿತ್ತು, ಅವರು ಬ್ಯಾಂಡೇಡ್ ಏನೋ ಹಾಕೊಂಡಿದ್ರು. ಹಂಗಾಗಿ ನಮ್ಮ ಗಾಡಿ ಗುಂಡಿ ಹಳ್ಳ ಗುಂಡಿಗೆ ಬಿಟ್ರೆ ಈ ಕಡೆ ಆ ಕಡೆ ಎಸ್ತಾಡುತ್ತೆ, ಏನಕ್ಕೆ ಸುಮ್ಮನೆ ರಿಸ್ಕ್ ಅಂತೇಳಿ ಸರ್ ಇಲ್ಲ ಆಗಲ್ಲ, ಒಂದೇ ಸೀಟ್ ಇರೋದು ಅಂತಂದೆ. ಸರಿ ಆಟೋ ಬುಕ್ ಮಾಡ್ಕೊಂಡ್ ಬರ್ತೀನಿ, ಲೊಕೇಶನ್ ಹೋಗಿರಿ ಅಂತ ಅಂದರು. ನೋಡಿ ನಾನು ಲೋಡ್ ಮಾಡ್ಕೊಂಡು ಟ್ರಿಪ್ ಸ್ಟಾರ್ಟ್ ಮಾಡಿದ್ದೀನಿ, ಲೊಕೇಶನ್ ಹಾಕ್ಕೊಬೇಕು. ಇಲ್ಲಿ ಇನ್ನೂ ಟೈಮಿಂಗ್ಸ್ ಓಡ್ತಾ ಇದೆ, 2 ನಿಮಿಷವರೆಗೂ ಲೊಕೇಶನ್ ಕೊಡಲ್ಲ ಅವನು. ಹೋಗ್ತಾ ಇರ್ತೀನಿ, ಮಂಗಮ್ಮನಪಳ್ಳಿ ಅಲ್ವಾ. ನೋಡಿ ಮಡಿವಾಳ ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಈ ಡ್ಯೂಟಿಗೆ ಸರ್ದು ಹೊಡೆದಿದ್ದಾನೆ, ಮಧ್ಯಾಹ್ನದ ಮೇಲೆ ಸರ್ದು ಕೊಡ್ತಾನೆ ಪೋಟ್ರಲ್ಲಿ. ಅದು ಡೈಲಿ ಕೊಡಲ್ಲ, ಎಲ್ಲ ಒಂದೊಂದು ದಿನ ಕೊಡ್ತಾನೆ. ನೋಡಿ 4 ಕಿಲೋಮೀಟರ್ ಡ್ರಾಪ್ ಇದ್ದಿದ್ದು 300 ರೂಪಾಯಿ ಕೊಟ್ಟಿದ್ದಾನೆ. ಯಾಕೆಂದರೆ 1.1 ಸರ್ದು ರೇಟ್ ಕೊಟ್ಟಿರೋದ್ರಿಂದ ರೇಟು ಚೆನ್ನಾಗಿ ಕೊಟ್ಟಿದ್ದಾನೆ. ನಾರ್ಮಲ್ ರೇಟ್ ಆದರೆ ಒಂದು 200 250 ಬರ್ತಾ ಇತ್ತೇನೋ. ಅನ್ಲೋಡ್ ಆಯಿತು, ಅಮೌಂಟ್ ಎಲ್ಲ ಹಾಕಿದ್ದಾರೆ. ಟ್ರಿಪ್ ಎಂಡ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಬರುತ್ತೆ ನೋಡೋಣ. ಎರಡೆರಡು ಸಣ್ಣ ಐಟಮ್ ಇದ್ದಿದ್ದು. ಲೋಕಲ್ ಟ್ರಿಪ್ಪು ರೇಟ್ ಚೆನ್ನಾಗಿ ಕೊಟ್ಟಿದ್ದಾನೆ, 346 ರೂಪಾಯಿ ಕೊಟ್ಟಿದ್ದ. ಕಮಿಷನ್ ಹೋಗಿ ನನಗೆ ಎಷ್ಟು ಕೊಟ್ಟಿದ್ದಾನೆ ಗೊತ್ತಾ? 276 ರೂಪಾಯಿ ಕೊಟ್ಟಿದ್ದಾನೆ. 4 ಕಿಲೋಮೀಟ್ರಿಗೆ 276 ರೂಪಾಯಿ ಕೊಟ್ಟರೆ ಲಾಸ್ ಏನಿಲ್ಲ. ಬಟ್ ಸರ್ಜ್ ಹೊಡೆದಿದ್ದಕ್ಕೆ ಈ ರೇಟ್ ಸಿಕ್ತು ಅಷ್ಟೇ. ನೋಡೋಣ ಇವಾಗ ಯಾವ ಟ್ರಿಪ್ ಬರುತ್ತೆ, ಅಪ್ಡೇಟ್ ಮಾಡ್ತೀನಿ. ಬೀಳೋವರೆಗೂ ಇಲ್ಲೇ ವೆಯ್ಟ್ ಮಾಡೋಣ. ಸ್ನೇಹಿತರೆ, ಸುಮಾರು ಒಂದು 2 ಅವರ್, 1.5 ಅವರ್, 2 ಅವರ್ ಕೂತ್ಕೊಂಡೆ, ಯಾವುದು ಬಂದಿಲ್ಲ. ಹಂಗಾಗಿ ಗಾಡಿ ಎತ್ಕೊಂಡು BTM layout ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ ಮಾಡಿದ್ದು 3 ಡ್ಯೂಟಿ, ಒಂದೇ ಒಂದು ಆರ್ಡ್ರ್ ಬಂದಿಲ್ಲ. 3 ಡ್ಯೂಟಿ ಮಾಡಿಕೊಂಡು ಸುಮಾರು 2 ಗಂಟೆ 40 ನಿಮಿಷ ಆರ್ಡ್ರ್ ಮುಗ್ದಿರೋದು. ನೋಡಿ ಇವಾಗ ಎಷ್ಟು ಟೈಮ್ ಅಂತ, 2:40 ಮುಗ್ದಿದ್ದು. ಸುಮಾರು 1.5 ಅವರ್, 1.75 ಅವರ್ ಅಲ್ಲೇ ವೆಯ್ಟ್ ಮಾಡಿದೆ, ಒಂದು ಆರ್ಡ್ರ್ ಬಂದಿಲ್ಲ. ಹಂಗಾಗಿ ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. BTM layout ಕಡೆ ಕೂತ್ಕೊಳ್ಳೋಣ, ಅಲ್ಲಿಂದ ಯಾವ್ದಾದ್ರು ಬರುತ್ತೆ ಅಂತ ಬನ್ನಿ ನೋಡೋಣ. ನೋಡಿ BTM ಹೋಗೋಣ ಅಂತ ಬಂದೆ, ಬಟ್ ಫುಲ್ ಜಾಮ್ ಆಗಿದೆ. ನೋಡಿ ಮಿರರ್ ನೋಡ್ಬೋದು, ಹಿಂದೆಗಡೆನೂ ಜಾಮ್ ಆಗಿದೆ, ಫ್ರಂಟಲ್ಲೂ ಕೂಡ ಜಾಮ್ ಆಗಿದೆ. ಯಾವ್ದಪ್ಪ ಇದು ಅಂತಂದ್ರೆ ಗಾರೆಪಾಳ್ಯ ಸಿಗ್ನಲ್ಲು. ಗಾರೆಪಾಳ್ಯನೇ ಡ್ರಾಪ್ ಬಂದಿದ್ದು, ಬಟ್ ಸುಮಾರು 2 ಅವರ್ ಆಗೋಯ್ತು ಹತ್ತತ್ರ ಡ್ರಾಪ್ ಆಗಿ, ಒಂದು ಆರ್ಡ್ರ್ ಬರಲಿಲ್ಲ. ನೋಡಿ ಫುಲ್ ಜಾಮ್ ಆಗಿದೆ ಎಲ್ಲ ಕಡೆನೂ. BTM layout ಕಡೆ ಹೋಗೋಣ ಅಂತ, ಯಾಕೆಂದ್ರೆ 2 ಅವರ್ ಆದ್ರೂ ಒಂದು ಆರ್ಡ್ರ್ ಬಂದಿಲ್ಲ ಅಂತಂದ್ರೆ ಈ ಏರಿಯಾದಲ್ಲಿ ಆರ್ಡ್ರ್ಗಳಿಲ್ಲ ಅಂತ ಅನ್ಸುತ್ತೆ. BTM ಕಡೆ ಹೋಗಿ ಅಲ್ಲಿ ನೋಡೋಣ, ಅಲ್ಲಿ ಏನಾದ್ರು ಬರುತ್ತಾ ನೋಡ್ತೀನಿ. ನೋಡಿ ಕರೆಕ್ಟಾಗಿ ರೂಪನಗರ ಹತ್ರ ಬಂದೆ, ಯೂಟರ್ನ್ ಮಾಡ್ಕೊಂಡೆ ಬೊಮ್ಮನಹಳ್ಳಿ ಸಿಗ್ನಲ್ ದಾಟಿ. ಇವಾಗ BTM layout second stage ಒಂದು ಪಿಕಪ್ ಕೊಟ್ಟಿದ್ದೇನೆ. ಫುಲ್ ರೆಟ್ಟಿಗೆ ಐತೆ, ಫುಲ್ ಜಾಮ್ ಅಂದ್ರೆ ಜಾಮು. 12 ನಿಮಿಷ ತೋರಿಸ್ತಾ ಇದೆ. ಏನು ವೆಯ್ಟ್ ಮಾಡ್ತಾರೋ ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಹೋಗ್ತಾ ಇರ್ತೀನಿ.
ಕಸ್ಟಮರ್ ಇವಾಗ ಫೋನ್ ಮಾಡಿದ್ರು, ಸರ್ ವೆಯ್ಟ್ ಮಾಡಿ ಒಂದು 10 ನಿಮಿಷ ಆಗುತ್ತೆ ಬರ್ತೀನಿ, ಟ್ರಾಫಿಕ್ ಜಾಸ್ತಿ ಇದೆ ಅಂತ ಹೇಳಿದೆ. ಕನ್ವಿನ್ಸ್ ಮಾಡಿದ್ದೀನಿ, ಆಯಿತು ಬನ್ನಿ ಸರ್ ಅಂತ ಹೇಳಿದ್ದಾರೆ. ಆ ಕಡೆ ಮೈನ್ ರೋಡ್ ಫುಲ್ ಜಾಮ್ ಇತ್ತು, ಹಂಗಾಗಿ ಇಲ್ಲಿ ಲೇಕ್ ರೋಡು ಒಳಗಡೆ ತಗೊಂಡು ಹೋಗ್ತಾ ಇದ್ದೀನಿ. ಸೀದಾ ಹೋದ್ರೆ BTM lake road ಹತ್ರ ಅಲ್ಲೇ ಜಾಯ್ನ್ ಆಗುತ್ತೆ ನೋಡಿ. ಮತ್ತೆ ಪುನಃ ಇಲ್ಲಿಂದ ಜಾಮ್ ಶುರುವಾಗುತ್ತೆ ಮುಂದೆ. ಆಕ್ಸಾ ಬಿಲ್ಡಿಂಗ್ ಸಿಗ್ನಲ್ ಹತ್ರ ಹೋಗುತ್ತೆ, ಅಲ್ಲಿಂದ ಜಾಮ್ ಮಾಮೂಲಿ ಇದ್ದಿದ್ದೆ. ಏನು ಅಲ್ಲಿವರೆಗಾದ್ರೂ ಹೋಗುತ್ತಲ್ಲ ಅಂತೇಳಿ ಬಂದಿದ್ದೀನಿ ಅಷ್ಟೇ. ಹೆಂಗೋ ಟ್ರಾಫಿಕ್ ಸಿಗ್ನಲ್ ಒಳಗಡೆ ಎಳ್ಕೊಂಡು ಎಳ್ಕೊಂಡು ಬಂದೆ ಗುರುವೆ ಪಾಯಿಂಟ್ಗೆ. ಇನ್ನೊಂದು 2 ನಿಮಿಷ ಅಷ್ಟೇ, ಒಂದೇ ನಿಮಿಷ ಹತ್ತತ್ರ ಇದ್ದೀನಿ. ಪಾರ್ಕ್ ಹತ್ರ, ಮುಂದೆ ಪಾರ್ಕ್ ಹತ್ರ ಲೆಫ್ಟ್ ತೊಗೊಂಡ್ರೆ ಅಲ್ಲೇ ತೋರಿಸ್ತಾ ಇದೆ ಪಾಯಿಂಟು. ಬನ್ನಿ ಫಸ್ಟ್ ಪಿಕಪ್ ಮಾಡ್ಕೊತೀನಿ, ಅರ್ಜೆಂಟ್ ಮಾಡ್ತಾ ಇದ್ದಾರೆ ಕಸ್ಟಮರ್ ಇವರು. ಡ್ರಾಪ್ ಬಂದು ಇಲ್ಲೇ ಲೋಕಲ್ಲು, ಜಯನಗರ 9th block. ಇದು ಅಲ್ಲೇ ಕೊಟ್ಬಿಡ್ಲಾ?
ಇದು ತಗೊಳ್ಳಿ, ಅವ್ರಿಗೆ ಕೊಡಿ.
ಓಕೆ, ಹಾಂ, VRL.
ಸ್ವಾಮಿ ಅಂತ ಇರ್ತಾರೆ ಅಲ್ಲಿ. ಹಾಗೆ ಸ್ವಾಮಿ ಅವ್ರಿಗೆ ಕೊಡಿ, ನಾನು ಫೋನ್ ಮಾಡ್ತೀನಿ.
ಹಾಂ,
ನಿಮ್ದು ಇದು ಸ್ಕ್ಯಾನ್ ಮಾಡೋಣ ನಿಮ್ದು.
ಲೋಡಿಂಗ್ ಆಯಿತು, 3 ಬೋರ್ಡ್ ಅಷ್ಟೇ ಇದ್ದಿದ್ದು, ಲೋಡ್ ಮಾಡಿದ್ದಾರೆ. ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ, ಯಾಕಪ್ಪ ಅಂತಂದರೆ ಏಜ್ ಆಗಿರೋ ಥರ ಕಾಣ್ತಾ ಇದ್ರು, ಹಂಗಾಗಿ ಹೆಲ್ಪ್ ಮಾಡಿದೆ. ಇವಾಗ ತೊಗೊಂಡು ಹೋಗ್ತಾ ಇದ್ದೀನಿ. 3.5 ಕಿಲೋಮೀಟರ್ ಅಷ್ಟೇ ಕರೆಕ್ಟಾಗಿರೋದು drop point, Jayanagar 9th block VR ಎಲ್ಲಿಗಂತೆ. ಹೋಗಿ ಡ್ರಾಪ್ ಮಾಡೋಣ. ಇದೊಂದು ಡ್ಯೂಟಿ ಕಂಪ್ಲೀಟ್ ಮಾಡಿದ್ರೆ 4 ಟ್ರಿಪ್ ಆಗುತ್ತೆ. ಬಟ್ 4 ಟ್ರಿಪ್ ಆದ್ರೂ ಅರ್ನಿಂಗ್ಸ್ ಅಂತೂ ರೀಚ್ ಆಗಿಲ್ಲ. ಇನ್ನೂ ಟೈಮ್ ಇದೆ, ಈ ಥರದ ಇನ್ನೊಂದು 2 ಲೋಕಲ್ ಟ್ರಿಪ್ ಮಾಡಿದ್ರೆ ಅರ್ನಿಂಗ್ಸ್ ಆಗುತ್ತೆ, ಏನು ಟೆನ್ಷನ್ ಇಲ್ಲ. ಬಟ್ ಮಳೆ ಬಂತು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಬಂತು, ಸಡನ್ನಾಗಿ ನಿಂತೋಯ್ತು ಅಷ್ಟೇ. ಲೈಟಾಗಿ ಬಂತು ಮಳೆ. ಬಟ್ ವೈಟ್ ಫೀಲ್ಡ್ ಕಡೆ ತುಂಬ ಜೋರು ಮಳೆ ಅಂತೆ, ಈ ಕಡೆ ಅಷ್ಟೇನು ಮಳೆ ಇಲ್ಲ BTM ಕಡೆ. ಟ್ರಾಫಿಕ್ ಮಾತ್ರ ಹಂಗೆ ಇದೆ ಇವತ್ತು, ಬೆಳಗ್ಗೆಯಿಂದನೂ ಟ್ರಾಫಿಕ್ ಜಾಸ್ತಿ ನೋಡಿ. ಸಿಗ್ನಲೇ ಕಾಣ್ತಾ ಇಲ್ಲ, ಫುಲ್ ಜಾಮ್. ಹಾಂ, ಇಳಿಸಿದ್ದೀನಿ VRLಗೆ. ಎಂಡ್ ಮಾಡಿದ್ದೀನಿ ಟ್ರಿಪ್ ನೋಡಿ ಸರ್. ಅಮೌಂಟ್ ಬಂದು 358 ರೂಪಾಯಿ ಇದೆ. ಹಾಂ ಹಾಂ, ಫೋನ್ ಮಾಡಿ ಕೊಟ್ಟನಲ್ಲ, ಅವ್ರು ಮಾತಾಡಿದ್ದಾರೆ. ಹಾಂ, ಓಕೆ ಓಕೆ, ಅದೇ ನಂಬರ್ ಮಾಡಿಬಿಡಿ. ಮುಗೀತು. ಬಂದ ತಕ್ಷಣ ಇಳಿಸ್ಕೊಂಡ್ರು, ಬಿಲ್ಲೆಲ್ಲ ಕೊಟ್ಟೆ, ಫೋನ್ ಮಾಡಿ ಕೊಟ್ಟಿದ್ದೀನಿ, ಕನ್ಫರ್ಮ್ ಮಾಡ್ಕೊಂಡು ಎಂಡ್ ಮಾಡ್ಕೊಂಡು ಅಮೌಂಟ್ ಒಂದು ಹಾಕ್ಬೇಕು, ಹಾಕ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಗಾಡಿ ಎತ್ತೋಣ, ಬೇರೆ ಗಾಡಿಗಳು ಬರ್ತಾ ಇರುತ್ತೆ ಇಲ್ಲಿ. VRL drop ಮಾಡಿದೆ, ಡ್ರಾಪ್ ಮಾಡಿ ಈ ಕಡೆ ಸೈಡಲ್ಲಿ ಬಂದು ಗಾಡಿ ಹಾಕೊಂಡು ವೆಯ್ಟ್ ಮಾಡಿದೆ. ಅದು ಬಂದು 358 ರೂಪಾಯಿ ಅಮೌಂಟ್ ಆಗಿತ್ತು. ಬಟ್ ಕಸ್ಟಮರು 60 ರೂಪಾಯಿ ಜಾಸ್ತಿ ಹಾಕಿದ್ದಾರೆ. ಯಾಕಪ್ಪ ಅಂತಂದರೆ ಅಲ್ಲಿ ಪಿಕಪ್ ಹತ್ರ ನಾನು ಅವ್ರಿಗೆ ಹೆಲ್ಪ್ ಮಾಡಿದ್ದೆ, ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಹೆಲ್ಪ್ ಮಾಡಿದೆ ನಾನು. ಯಾಕೆಂದರೆ ಅವ್ರಿಗೆ ಏಜ್ ಆಗಿತ್ತು, ಹಂಗಾಗಿ ಹೆಲ್ಪ್ ಮಾಡಿದೆ. ಬಟ್ ಅವ್ರು 60 ರೂಪಾಯಿ ಜಾಸ್ತಿ ಹಾಕಿದ್ದಾರೆ. ಖುಷಿ ಆಯ್ತು ಅಷ್ಟೇ, ಇನ್ನೇನಿಲ್ಲ. ಇವಾಗ ಜಸ್ಟ್ ಒಂದು ಆರ್ಡ್ರ್ ಬಂದಿದೆ, ಒನ್ ಮೋರ್ ಸ್ಟಾಪು. ಎಲ್ಲಿಗಪ್ಪ ಅಂತಂದರೆ ಪಿಕಪ್ ಬಂದು ರಾಜೇಂದ್ರ ರೋಡು AR road Yediyur ಹತ್ರ ಪಿಕಪ್ಪು, ಬಟ್ ಇನ್ನೊಂದು ಸ್ಟಾಪು ಬೆಂಗಳೂರು ಕರ್ನಾಟಕ ಅಂತ ಇದೆ. ಲಾಸ್ಟ್ ಡ್ರಾಪು ಬಂದು ಅದು ಬೆಂಗಳೂರು ಕರ್ನಾಟಕ ಅಂತಲೇ ಇದೆ. ಬಟ್ ಎಲ್ಲಿ ಏನು ಅಂತ ಗೊತ್ತಿಲ್ಲ. ಎತ್ತಿದ್ದೀನಿ ಪಿಕಪ್ಪು ಮತ್ತು ಒನ್ ಮೋರ್ ಸ್ಟಾಪು ಡ್ರಾಪು ಗೊತ್ತಾಗ್ತಾಯಿಲ್ಲ. ಬಟ್ ಪಿಕಪ್ ಮಾತ್ರ ಯಡಿಯೂರು ಅಂತ ಇದೆ. ಮತ್ತು ಇನ್ನೆರಡು ಸ್ಟಾಪು ಕರ್ನಾಟಕ ಬೆಂಗಳೂರು ಅಂತ ಇದೆ. ನೋಡೋಣ, ಪಿಕಪ್ ಮಾಡ್ಕೊಂಡು ಎಲ್ಲೆಲ್ಲಿದೆ ಗೊತ್ತಾಗುತ್ತೆ. ಬನ್ನಿ, ಪಿಕಪ್ಗೆ ಎಷ್ಟು ಕಿಲೋಮೀಟರ್ ಇದೆ ನೋಡೋಣ. 3.5 ಕಿಲೋಮೀಟ್ರ್ ಪಿಕಪ್ ತೋರಿಸ್ತಾ ಇದ್ದಾನೆ. ಹೋಗಿ ಪಿಕಪ್ ಮಾಡ್ಕೊಂಡು ಆಮೇಲೆ ಇನ್ನೆರಡು ಸ್ಟಾಪ್ ಎಲ್ಲಿದ್ದಾವೆ ಅಂತ ನಾನು ಅಪ್ಡೇಟ್ ಮಾಡ್ತೀನಿ. ಬನ್ನಿ, ಪಿಕಪ್ ಪಾಯಿಂಟಲ್ಲಿ ಸಿಗ್ತೀನಿ.
तीन वाला था साइड में रे पूरा खोल खोल कर रहा है पूरा फिर मैं फोन करूंगा पूरा जाओ जाओ ऊपर जाओ जाओ। अलग से पीछे अलग रहता है, अलग रहता है।
ಅದು ಲಾಸ್ಟ್ ಪಾಯಿಂಟು, ಲಾಸ್ಟ್ ಪಾಯಿಂಟು. ಹಾಂ,
जरा गैप छोड़ कर रखते हैं, गैप छोड़ कर रखते हैं।
ಇವಾಗ ಕೊಡ್ತಾ ಇರೋದು ಮೊದಲನೇ ಪಾಯಿಂಟು.
ಈಗ ಕೊಡ್ತಾರ ಹಿಂದೆಗಡೆ ಇಡು ಇದು.
हाँ
ಫಸ್ಟ್ ಪಾಯಿಂಟ್ ಇದು.
ಹಾಂ,
भाई देखो
ಮೂರು ಡ್ರಮ್ಮು ಫಸ್ಟ್ ಪಾಯಿಂಟ್ಗಾ
ಇದು ಮೂರು ಡ್ರಮ್ ಒಂದು ಬಾಕ್ಸ್ ಸ್ಪಾಂಜ್.
ಅದು ಎರಡು
ಅದು? ಹಾಂ, ಓಕೆ ಓಕೆ ಓಕೆ.
ಮಾರ್ಕರ್ ಇದ್ರೆ ಟಿಕ್ ಮಾಡ್ಬಿಡಿ ಸರ್.
ಇಲ್ಲ, ಗೊತ್ತಾಗುತ್ತೆ ಬಿಡಿ ಸರ್. ಇಲ್ಲೊಂದು ಮೂರು ಡ್ರಮ್ಮು, ಅದೊಂದು ಎರಡು ಪಾಯಿಂಟ್ ಗೊತ್ತಾಯ್ತು ಬಿಡಿ.
ಫಸ್ಟ್ ಪಾಯಿಂಟ್ वो होता नहीं।
ಎರಡು ಪಾಯಿಂಟು ಲೋಡ್ ಮಾಡ್ಕೊಂಡು ಬಿಲ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಬಂದಾಗ ಅಡ್ರೆಸ್ಸು ನಮ್ಗೆ ಗೊತ್ತಾಗಲ್ಲ. ನೋಡಿ, ಬೆಂಗಳೂರು ಕರ್ನಾಟಕ ಅಂತ ಬಂದಿದೆ. ಏರಿಯಾ ಕುಲ ಗೋತ್ರ ಏನು ಇರಲ್ವಲ್ಲ, ಅಟ್ಲೀಸ್ಟ್ ಕೋಡ್ ನಂಬರ್ ಕೂಡ ಇಲ್ಲ. ಓಕೆನಾ? ಹಂಗಾಗಿ ಏರಿಯಾ ಯಾವ್ದು ಅಂತ ಗೊತ್ತಾಗಲ್ಲ. ಅವಾಗ ಪಿಕಪ್ ಮಾಡ್ಕೊಂಡು ಮ್ಯಾಪ್ ಹಾಕೊಂಡು ನೋಡ್ಕೊಂಡಾಗಲೇ ಗೊತ್ತಾಗೋದು. ಇವಾಗ ಕನಕಪುರ ರೋಡಿಂದ ಅದು KLE ಕಾಲೇಜೇನೋ ಬರುತ್ತೆ, ಅಲ್ಲಿ ರೈಟ್ ತೊಗೊಂಡು ಹೋಗ್ಬೇಕು. ಕರೀನ್ಪಾಳ್ಯ 80 ಫೀಟ್ ರೋಡು. ಅಲ್ಲಿ ಡ್ರಾಪ್ ಮಾಡಿದ್ರೆ ಫಸ್ಟ್ ಪಾಯಿಂಟ್ ಆಗುತ್ತೆ. ಅಲ್ಲಿಂದ ಸೆಕೆಂಡ್ ಪಾಯಿಂಟ್ ಎಲ್ಲಿದೆ ಗೊತ್ತಿಲ್ಲ. ಸೆಕೆಂಡ್ ಪಾಯಿಂಟ್ ಸೇಮ್ ಇದೇ ಥರ ಇದೆ. ಇದು ಡ್ರಾಪ್ ಮಾಡಿ ನೋಡೋಣಂತೆ ಬನ್ನಿ.
नहीं थोड़ा जल्दी निकालो, कार है ना उधर।
ಏನೇ ಭಯ್ಯ? ಹಾಂ, ಏಕೆ
ఆ బాక్స్ శారీ రెండు ఒక దాంట్లోనే ఉందా?
ನೋಡಿ, ಸೆಕೆಂಡ್ ಪಾಯಿಂಟು ಉತ್ತರಳ್ಳಿ ಚಿಕ್ಕಲಸಂದ್ರ ಶನೇಶ್ವರ ಟೆಂಪಲ್ ಇದೆಯಲ್ಲ, ಅಲ್ಲಿ ಕೊಟ್ಟಿದ್ದಾರೆ ಅವರು. ಅದು ಫಸ್ಟ್ ಪಾಯಿಂಟ್ ಆಗಿ ಇದು ಸೆಕೆಂಡ್ ಪಾಯಿಂಟ್ ಹಾಕಿದ್ದೀನಿ ಅಂತ ಅನ್ಕೊಂಡ್ರಂತೆ. ಬಟ್ ಅದೇ ಥರ ಹಾಕಿದಿದ್ರೆ ನನಗೆ ಈಸಿ ಆಗ್ತಾ ಇತ್ತು, ಹಿಂಗೆ ಡ್ರಾಪ್ ಮಾಡಿ ಹಿಂಗೆ ಮನೆಗೆ ಹೋಗ್ತಾ ಇದೆ. ಬಟ್ ಅವ್ರು ಆ ಥರ ಹಾಕಿದ್ದೀನಿ ಸರ್ ಅಂತ ಅವ್ರು ಅಂತ ಇದ್ದಾರೆ. ಬಟ್ ಇಲ್ಲಿ ನೋಡಿದ್ರೆ ಉಲ್ಟಾ ಪಲ್ಟಾ ತಗೊಂಡಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಚಿಕ್ಕಲಸಂದ್ರ ಆದರೂ ಏನು ತೊಂದರೆ ಇಲ್ಲ. ಅಲ್ಲಿಂದ ಡ್ರಾಪ್ ಮಾಡಿ ಸೀದಾ ಆರಾಮಾಗಿ ಮನೆ ಕಡೆ ಬರ್ಬೋದು, ಯಾವುದು ಬಿದ್ದಿಲ್ಲ ಅಂತಂದರೆ. ನೋಡೋಣ ಯಾವ ಥರ ಆಗುತ್ತೆ ಗೊತ್ತಿಲ್ಲ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. 4 ಕಿಲೋಮೀಟರ್ ಅಷ್ಟೇ ಇರೋದು, 4.2. ಫಸ್ಟ್ ಪಾಯಿಂಟ್ ಮುಗ್ದಿದೆ, ಸೆಕೆಂಡ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ ಇವಾಗ. ಯಾವ ಅಪಾರ್ಟ್ಮೆಂಟ್ ಗೊತ್ತಾ ಇದು? ನೋಡಿ, ಅಲ್ಲೊಂದು ಕಟ್ಟಿದ್ದಾರೆ, ಮತ್ತು ಇದೊಂದು ಸೀದಾ ಕತೆ ನೋಡಬೇಕು. Brigade Komarla club house ಅಂತ.
ನೋಡಿ, ಏನು ಹೈಟ್ ಇದಾವೆ ನೋಡಿ. ಅನ್ಲೋಡ್ ಮಾಡಿದ್ದಾಯ್ತು. ಇವಾಗ ಬನ್ನಿ ಹೋಗೋಣ. ಫಸ್ಟು ಅಪಾರ್ಟ್ಮೆಂಟಿಂದ ಆಚೆ ಹೋಗಿ. ಚಿಕ್ಕಲಸಂದ್ರ ಡ್ರಾಪ್ ಆಗಿದ್ದು. ಇವಾಗ ಇಲ್ಲಿಂದ ನಮ್ಮ ಮನೆ ಏನು ಹತ್ರನೇ, ಒಂದು 5-6 ಕಿಲೋಮೀಟ್ರ್ ಇರ್ಬೋದು. ಅಮ್ಮಮ್ಮ ಅಂತಂದ್ರೆ ಒಂದು 7 ಕಿಲೋಮೀಟ್ರ್ ಒಳಗಡೆನೆ. 7 ಕಿಲೋಮೀಟ್ರ್ ಬರೋಲ್ಲ, ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಬರೋದು. ಶಿಸ್ತಾಗಿ ಮನೆಗೆ ಹೋಗೋಣ. ನಿಮ್ಗೆ ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಫಸ್ಟು ಅಪಾರ್ಟ್ಮೆಂಟಿಂದ ಇನ್ನೇನು ಕ್ಲೋಸ್ ಆಗುತ್ತೆ, ಗಾಡಿ ಆಚೆ ಹಾಕೊಳ್ಳಿ ಅಂತ ಹೇಳಿದರು. ಹಂಗಾಗಿ ಹೋಗ್ಬಿಟ್ಟು ಆಚೆ ಹಾಕ್ಕೊಂಡು ನಿಮಗೆ ಅರ್ನಿಂಗ್ಸ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಇಲ್ಲಿ ಹೋಗುತ್ತಾ? ಹಾಂ, ಇಲ್ಲೇ ಹೋಗುತ್ತಲ್ಲ. ನೋಡಿ, ಚಿಕ್ಕಲಸಂದ್ರ ಕಡೆ ಹೋಗೋಣ ಅನ್ಕೊಂಡೆ, ಫುಲ್ ಇಲ್ಲಿವರೆಗೂ ಜಾಮ್ ಆಗಿದೆ. ಹಂಗಾಗಿ ನೋಡಿ, ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋದ್ರೆ ಸೀದಾ AJS layout ಇದೆಯಲ್ಲ, ಅವ್ರ ಒಳಗಡೆ ಹೋಗ್ಬಿಡ್ಬೋದು. ಟ್ರಾಫಿಕ್ ಏನಿರಲ್ಲ, ತಲೆನೋವು ಇರಲ್ಲ. ಅಲ್ಲಿ ಶನಿದೇವ್ರ ಟೆಂಪಲ್ ಇದೆಯಲ್ಲ, ಚಿಕ್ಕಲಸಂದ್ರ ಸರ್ಕಲ್ಲು ಫುಲ್ ಜಾಮ್ ಆಗಿದೆ. ಅದರಿಂದ ಇಲ್ಲಿ ಒಳಗಡೆ ನಾವು ಹೋಗ್ಬಿಡೋಣ ಅಂತ ಯಾರೋ ಇಲ್ಲಿ ಮೇಲೆ ಹೊಡೆದ್ಬಿಟ್ರು ಗಾಡಿನ, ಒದ್ದಾಡ್ತಾ ಇದೆ ರೋಡಲ್ಲಿ. ಹೋಗ್ತಾ ಇದ್ದೀನಿ ಇವಾಗ. ಅರ್ನಿಂಗ್ಸ್ ಡೀಟೇಲ್ಸು ನಿಮಗೆ ಇಲ್ಲಿ ನೋಡಿ ಎಷ್ಟಾಗಿದೆ ಅಂತ. 2040 ರೂಪಾಯಿ, 2040 ರೂಪಾಯಿ ಅರ್ನಿಂಗ್ಸ್ ಆಗಿದೆ ಸ್ನೇಹಿತರೆ. ಮಾಡಿರೋ ಡ್ಯೂಟಿ ಬಂದು ಐದು ಡ್ಯೂಟಿ ಮಾಡಿದ್ದೀನಿ, ಓಕೆನಾ? ಐದು ಡ್ಯೂಟಿಗೆ 2040 ರೂಪಾಯಿ. ನೋಡಿ, ಐದು ಟ್ರಿಪ್ ಮಾಡಿದ್ದೀನಿ, 9 ಅವರ್ ಲಾಗಿನಲ್ಲಿದ್ದೀನಿ, 2040 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಓಕೆ, ನಾನು ಡ್ಯೂಟಿ ಮುಗ್ದಿರೋ ಟೈಮಿಂಗ್ಸು 7 ಗಂಟೆ. ಇನ್ನೇನು ಮನೆ ಹತ್ತತ್ರ, ಏರಿಯಾ ಹತ್ತತ್ರ ಬಂದಿರೋದ್ರಿಂದ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ see you, take care, bye bye.